ಭರ್ತಿ ಒಂದು ತಿಂಗಳಿಗಿಂತ ಹೆಚ್ಚಿನ ಕಾಲ ಮಳೆ ಬಿಸಿಲು ಅಂತ ಬೀದಿಯಲ್ಲೇ ನಿಂತುಕೊಂಡು ಒದ್ದಾಡ್ತಾ ಇದ್ದ ಬ್ರಿಟನ್ನ ಎಫ್ ತರ್ಟಿ ಫೈವ್ ವಿಮಾನಕ್ಕೆ ಕಡೆಗೂ ತವರಿಗೆ ಹೋಗುವ ಭಾಗ್ಯ ಬಂದಿದೆ. ಜುಲೈ ಇಪ್ಪತ್ತೆರಡನೇ ತಾರೀಕು ಅಂದರೆ ಮಂಗಳವಾರ ತಿರುವನಂತಪುರಂ ಏರ್ಪೋರ್ಟ್ನಿಂದ ಎಫ್ ತರ್ಟಿ ಫೈವ್ ಜಾಗ ಖಾಲಿ ಮಾಡುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಜುಲೈ ಆರಕ್ಕೆ ಬ್ರಿಟನ್ ಮತ್ತು ಅಮೆರಿಕದ ಏವಿಯೇಷನ್ ಇಂಜಿನಿಯರ್ಸ್ ತಂಡ, ಬ್ರಿಟನ್ ರಾಯಲ್ ನೇವಿ ಅಧಿಕಾರಿಗಳು ಹಾಗೂ ಈ ಜೆಟ್ಗೆ ಜನ್ಮ ಕೊಟ್ಟ LockheedMartin ಟೀಮ್ ಕೂಡ ತಿರುವನಂತಪುರಕ್ಕೆ ಬಂದಿದ್ರು. ಸುದೀರ್ಘ ಕಾಲ ರಿಪೇರಿ ಕೆಲಸ ನಡೆದಿತ್ತು. ಈಗ ಅಧಿಕೃತವಾಗಿ ಕಡೆಗೂ ಕೂಡ ಕುಂಟು ಕೋಳಿಯಂತೆ ನಿಂತಿದ್ದ ಎಫ್ ತರ್ಟಿ ಫೈವ್ ಹಾರಾಡೋಕೆ ರೆಡಿಯಾಗಿದೆ ರೆಕ್ಕೆ ಬಿಚ್ಚಿ. ಈ FighterJet ಬ್ರಿಟನ್ನ H M S Prince of Wales carrier strike ಗ್ರೂಪ್ನ ಒಂದು ಭಾಗ. ಭಾರತದ ನೌಕಾಪಡೆಯೊಂದಿಗೆ ಕಡಲ ಅಭ್ಯಾಸ ನಡೆಸಿ ಹಿಂತಿರುಗುವಾಗ ಜೂನ್ ಹದಿನಾಲ್ಕರ ರಾತ್ರಿ ಇಂಧನ ಖಾಲಿಯಾಗಿತ್ತು ಅಂತ FighterJet ಪೈಲಟ್ ತಿರುವನಂತಪುರಂ ಏರ್ಪೋರ್ಟ್ನಲ್ಲಿ ಅದನ್ನ ಎಮರ್ಜೆನ್ಸಿ ಲ್ಯಾಂಡಿಂಗ್ ಮಾಡಿದ್ರು. ನಂತರ ಮರುದಿನ ರಿಫ್ಯೂಲ್ ಮಾಡಿದ್ರು. ಆದರೂ ಕೂಡ ಹೈಡ್ರಾಲಿಕ್ ಫೇಲ್ಯೂರ್ನಿಂದ ಮತ್ತೆ FighterJet ಹಾರೋಕೆ ರೆಡಿ ಇರಲಿಲ್ಲ. ಭರ್ತಿ ಇಪ್ಪತ್ತೆರಡು ದಿನಗಳ ಬಳಿಕ ಬ್ರಿಟನ್ ತನ್ನ ತಜ್ಞರನ್ನ ಕಳಿಸಿತ್ತು. ಆದರೂ ಇದು ಸರಿ ಹೋಗುತ್ತೆ ಅನ್ನೋ ಬಗ್ಗೆ ತುಂಬಾ ಜನರಿಗೆ ಅನುಮಾನ ಇತ್ತು. ಇದನ್ನ ಪೀಸ್ ಪೀಸ್ ಮಾಡಿ ಬಿಚ್ಚಿ ತಗೊಂಡು ಹೋಗ್ತಾರೆ ಅಂತಲೂ ಹೇಳಲಾಗ್ತಿತ್ತು. ಈಗ ಬ್ರಿಟನ್ ನೇವಿಯ ಅದೃಷ್ಟಕ್ಕೆ ಸಾವಿರಾರು ಕೋಟಿ ರೂಪಾಯಿ ವಿಮಾನ ಮತ್ತೆ ರೆಡಿ ಆಗಿದೆ, ರಿಪೇರಿ ಆಗಿದೆ ಅಂತ ಹೇಳ್ತಿದ್ದಾರೆ. ಭಾರತಕ್ಕೆ ಬಾಯ್ ಹೇಳಿ ಬ್ರಿಟನ್ ಕಡೆಗೆ ಇದು ಹೋಗುತ್ತೆ. ಇದು ನೇರವಾಗಿ ಬ್ರಿಟನ್ ತನಕೂ ಹಾರ್ಕೊಂಡೇ ಹೋಗುತ್ತಾ, ಮಧ್ಯ ಮಧ್ಯದಲ್ಲಿ ರೀಫ್ಯೂಲಿಂಗ್ ಅಗತ್ಯ ಇದ್ರೆ ಮಾಡಿಕೊಂಡು, ಅಥವಾ ತನ್ನ ಏರ್ಕ್ರಾಫ್ಟ್ ಕ್ಯಾರಿಯರ್ ಹೋಗಿ ತಲುಪಿ ಆಮೇಲೆ ಅದರಿಂದ ಅದು ಪ್ರಯಾಣವನ್ನು ಮುಂದುವರಿಸುತ್ತಾ, ಅದ್ರ ಬಗ್ಗೆ ಇನ್ನಷ್ಟೇ ಕ್ಲಾರಿಟಿ ಸಿಗಬೇಕು. ಇಂಥ ಮತ್ತಷ್ಟು ಅಚ್ಚರಿಯ ಮಾಹಿತಿಗಾಗಿ MasthMagaa YouTube ಚಾನಲ್ನ ಮಿಸ್ ಮಾಡದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ.